<laughs> ಏಯ್ ಹೆಂಗ್ ಸೂಳೆ ಮಕ್ಕಳಿಗೆ. ಓಕೆ, ಎಸ್ ಆರ್ ಎನ್ ಹಗರಿಲ್ಲ ಮಗನ, ಹಗರಿಲ್ಲ. ಸಾಡ ಬಳಿ ಬೇಡ ತಮ್ಮ ಸಾಡ, ಇನ್ನ ಎಷ್ಟ್ ದಿನ ಬಳಿತಲೆ ಸಾಡ. ಸಾಡ ಬಳಿ ಬೇಡ ತಮ್ಮ ಸಾಡ, ಇನ್ನ ಎಷ್ಟ್ ದಿನ ಬಳಿತಲೆ ಸಾಡ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಮಂದಿ ಕುಂಡಿ ಹಟ್ಟ ಬಂದ ಹಾಡ ಮಾಡ್ತಾರ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಹೇ ಪಾಪ್ ನಾಲೆಜ್ ಇಲ್ಲ ಇಲ್ಲಿ ಸುಮ್ನೆ ಹಡಿಸ್ತಾರ. ಇ ಎಂ I ಮ್ಯಾಕ್ ಸಂಸಾರ ನಡೆಸ್ತಾರ. ಇಂಥವರೆಲ್ಲ ಬಂದ ನಂಗ ಬುದ್ಧಿ ಹೇಳ್ತಾರ. ಅವಕಾಶ ಬೇಕಲ್ಲೇ ಮಾತಾಡ್ಲಾಕ, ಅವಕಾಶ ಇರ್ಬೇಕ ಮಾತಾಡ್ಲಾಕ. ಇಲ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್, ಸೂಳೆ ಮಗನ ಹಿನ್ನತನ ಸ್ವಂತ ಮನ್ಯಾಗಿಲ್. ಇಲ್ಲಾಕ ಒಂದ್ ಚೀಲ ಜೋಳ ಮನ್ಯಾಗಿಲ್, ಸೂಳೆ ಮಗನ ಹಿನ್ನತನ ಸ್ವಂತ ಮನ್ಯಾಗಿಲ್. ಹತ್ತರದ ಖರೆ ನನ್ ಸ್ವಂತದ ಮನಿ, ದುಡ್ದು ನೋಡ್ ಗೊತ್ತಾತದ ಏನದ ಬ್ಯಾನಿ. ಆ ಫ್ಯಾಮಿಲಿ ನನ್ನ ಮ್ಯಾಕ್ ಫುಲ್ಲದ ಪ್ರೌಡ್. ಏನ್ ಚಂಟ ಕಿತ್ತ ತನ್ನ ಚಪ್ಪರಿ ಚೌಡೆ, ಅದ್ರ ಗುಟ್ಟಿ ಸೂಳಿ ಮಗನ ದೂರ್ ಸರಿ. ಹಾಡ ಕೇಳ ನಂದ ಹತ್ತಿ ಮೂರ್ ಸರಿ. ಏ ಹದಿನಾರು ವಯಸ್ಸಿಗೆ ಮನಿ ಜವಾಬ್ದಾರಿ, ಒಂದ್ ಸೈಡ್ ಅದ ಇಲ್ಲಿ ನಾನ್ ನಡೆದಾರಿ. ದೊಡ್ಡ ದೊಡ್ಡೋರ್ ಬಗ್ಗೆ ಕೇಳ್ತಾರ ನಂಗ ಸಾರಿ, ಅಂತಾರದಾಗಿಲ್ಲಿ ನೀ ಏನ ಬಾರಿ. ಸುಳೆ ಮಕ್ಳ ಬೆನ್ ಹತ್ಯಾರ ನಂಗ ಶನಿಯಾಗಿ ಸಾಯತನ ಇರ್ತೀನಿ ಸ್ವಾಭಿಮಾನಿಯಾಗಿ. ಯಾರಿಗೆಲ್ಲಿಡಬೇಕ್ ನಾ ಅಲ್ಲೇ ಇಡ್ತೀನಿ, ನನ್ ತಕ ಬಂದ್ರ ಹಗಲತ್ತೆ ಸುಡತೀನಿ. ನನ್ನ ಬಿಸ್ನೆಸ್ ಕೇಳದ್ರ ದಂಗಾಗಬೇಕ್, ಕುಂಚಾಗ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್. ನನ್ನ ಬಿಸ್ನೆಸ್ ಕೇಳದ್ರ ದಂಗಾಗಬೇಕ್, ಕುಂಚಾಗ್ದಾಗ ಕುಂಡ್ಯಾಗ ನೀರ್ ಬಿಡಬೇಕ್. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಮಂದಿ ಕುಂಡಿ ಹಟ್ಟು ಒಂದ್ ಹಾಡ ಮಾಡ್ತಾರ. ಏನ್ ಮಾಡ್ತಾರ ತಮ್ಮ, ಏನ್ ಮಾಡ್ತಾರ? ಹೇ ಪಾಪ್ ನಾಲೆಜ್ ಇಲ್ಲ ಇಲ್ಲಿ ಸುಮ್ನೆ ಹಡಿಸ್ತಾರ. ಏ ಏನ್ ಗಳಿಸಿದ, ಏನ್ ಗಳಿಸಿದಂತ್ಯಾ ಸೂಳ್ಯಾ ಮಗನೇ, ಏನ್ ಗಳಿಸಿದಲ್ಲ ಒಟ್ಟು ಖರೀದಿ ಮಾಡ್ತೇ ತಮ್ಮ. ಏನ ತಿಳ್ಕೊಂಡಿದಲ್ಲೇ, ಸಣ್ಣ ವಯಸ್ಸಿನಾಗೆ ಸ್ವಂತ ಇಪ್ಪತ್ ಲಾಕ್ ಗಳಿಸಿನಿ. ಯಾರ್ ಖರೆ ಯಾರ ಸುಳ್ಳು ಎಲ್ಲ ತಿಳ್ಕೊಂಡಿನಿ. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ. ಏ ಹತ್ತು ಕೇಳ ನಂಗ ಐ ಒತ್ತು ಕೊಡ್ತೀನಿ, ಸ್ವಾಭಿಮಾನ ಬಿಟ್ಟು ಎಲ್ಲ ಬಿಟ್ಟು ಕೊಡ್ತೀನಿ. ರೊಕ್ಕ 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 ಎಷ್ಟು ಬೇಕಲ್ಲೇ ರೊಕ್ಕ. ಏ ರೊಕ್ಕ ಏನೋ ನನ್ನ ತುಣಿ ಕಟ್ಟೆಳಿತೀನಿ, ನಿನ್ನಂತವ್ರಿಗೆಲ್ಲ ನಾ ಬಿಟ್ಟು ಬೆಳಿತೀನಿ. ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್, ಕೆಸರಿನ್ಯಾಗ ಕಮಲ ದೂವ ಬೆಳ್ದಂಗ್. ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್, ಕೆಸರಿನ್ಯಾಗ ಕಮಲ ದೂವ ಬೆಳ್ದಂಗ್. ತಮ್ ತಮ್ಗೆ ಗೊತ್ತಿಲ್ಲ ಏನ್ ಬೆಳಿತಾರ ಇಲ್ಲಿ ಸೂಳೆ ಮಕ್ಳು ಸಾಯತನ ಸಾಡ ಬಳಿತಾರ. ಸ್ಟೇಟಸ್ ಹಾಕಿ ಶಂಟ ಹರ್ಕೋ ನಿಂತ ಬಾಗಲದಾಗ, ನಾ ಬೇಡಿದ ಬರ್ತದಲೇ ಚೋದು ಕುಂತ ಜಾಗದಾಗ. ಒಂದ್ ಮಿಲಿಯನ್ ವ್ಯೂಸ್ ಅಂತ ಒಂದೇ ತಿಂಗಳದಾಗ ಹೇತ್ತು ಹೋಗ್ಯಾರ ಸೂಳೆ ಮಕ್ಕಳ ತಿಂದ ಗಂಗಳದಾಗ.